Rajajinagar.
Next station is Mantri Square. Doors will open on the left. Mind the gap while boarding and deboarding.
ಮಗ, ಈ ಹೊಸ ಕೆಲಸ ಸಿಕ್ಕಿದೆ ಮಗ.
ಏನು?
ಅದೇ ಇವಾಗ ಮೆಟ್ರೋದಲ್ಲಿ ಕೂತ್ಕೊಂಡು ಮುಂದ್ಗಡೆ ಪ್ರತಿ ಸ್ಟಾಪ್ ಸ್ಟಾಪ್ ಬಗ್ಗೆ ಹೇಳೋದು,
ಹೇಳ್ಬೇಕು.
ಹಂಗ?
ಮೈಕ್ ಕೊಡ್ತೀವಿ.
ಮುಂದಿನ ನಿಲ್ದಾಣ ರಾಷ್ಟ್ರಕವಿ ಕುವೆಂಪು ರಸ್ತೆ.
ಮುಂದಿನ ನಿಲ್ದಾಣ
ಬಾಗಿಲುಗಳು ಎಡಕ್ಕೆ ತೆರೆಯಲಿದೆ.
ಎಡಗೆ ತೆರೆಯಲಿ.
ಇಳಿಯುವಾಗ ಅಂತರದ ಬಗ್ಗೆ ಗಮನವಿರಲಿ.
ಕರೆಕ್ಟ್.
ಸೊ ಫೈನಲಿ ಸ್ನೇಹಿತರೆ, we are here at Sigandur ಸೇತುವೆ. ಏನ್ ಸಖತ್ತಾಗಿದೆಯಲ್ಲ ಗುರು ಇದು.
ಸಕ್ಕತ್ತಾಗಿದೆ ಗುರು.
360 ಡಿಗ್ರಿ ನೋಡ್ತಾ ಇದ್ರೆ ಯಪ್ಪ, ಅಬ್ಬಬ್ಬ, ಸೂಪರ್ ಅಲ್ಲ?
ಅಪ್ಪ ಏನು
ಹೆಂಗ ಅನಿಸ್ತಿದೆ ಮಚ್ಚ?
ಸೂಪರ್ ಮಚ್ಚ.
ಇವ್ ನೋಡು ಹೋದ. ಅಯ್ಯೋ ಹರೀಶ, ಲಾಂಚೆ ಹೋಗ್ಬಿಡ್ತಲ್ಲ. ಲಾಂಚಲ್ಲಿ ನಾವೆಲ್ಲ ಹೆಂಗ್ ಹೋಗಿದ್ವಿ ಜ್ಞಾಪಕ ಇದೆಯಾ? ಅಷ್ಟೇ, ಕಾಲಕ್ಕೆ ತಕ್ಕಂಗೆ ಎಲ್ಲ ಚೇಂಜ್ ಆಗತ್ತೆ ಅಂತದಲ್ವಾ, ಆ ಥರ ಆಯ್ತು ಸ್ನೇಹಿತರೆ. ಇವಾಗ ನೋಡಿ, ಇವಾಗ ಲಾಂಚಿಗೆ ಅವಶ್ಯಕತೆನೇ ಬೇಡ ಜನಗಳಿಗೆ. ಎಲ್ಲ ಈ ಒಂದು ಸೇತುವೆ ಮೇಲಿಂದ ಆರಾಮಾಗಿ ಓಡಾಡ್ತಾರೆ. ಒಂದಂತೂ ನಿಜ ಸ್ನೇಹಿತರೆ, ಅದು ಎಷ್ಟೇ ಸೇತುವೆ ಬಂದು ಹೋದ್ರೂ ಆ ಲಾಂಚಲ್ಲಿ ಇದ್ದಿದ್ದ ಮೆಮೊರೀಸ್ ಹೆಂಗಿತ್ತ?
ಮಜಾ ಇದೆಯಲ್ಲ.
ನನ್ನ ಮಗನೇ, ನೀನು ಇದ್ಯಲ್ಲಪ್ಪ ಲಾಂಚಲ್ಲಿ. ಆ ಬೈಕ್ನ ನಾವೆಲ್ಲ ಅದು ಬೈಕಲ್ಲಿ ಆ ಗಾಡಿಗಳನ್ನ ಹಾಕೊಂಡು ಹೋಗೋ ಮಜಾನೇ ಬೇರೆ ಇತ್ತು.
ಮತ್ತೆ
But we are lucky,
we did it.
We enjoy.
ನಮ್ಮ ಜನ್ರೇಷನ್ ಏನೇನು ನೋಡಿಲ್ಲ.
ಅದು ಜನ್ಸಿ ಅವರು, ಜನ್ಸಿಗೆ ಫುಲ್.
ಜನ್ಜಿ ಏನಾಗಿದೆ ಗೊತ್ತಾ? ಜನ್ಜಿಯಲ್ಲಿ ಏನಾಗ್ತಿದೆ ಅಂತಂದ್ರೆ, it is their last ಇನ್ನೇನ್ ಎಂಡಿಂಗ್ ಮೂಮೆಂಟ್ಸ್ ಇದೆಲ್ಲ, ಅರ್ಥ ಆಯ್ತಾ?
ಹಾ, ಎಕ್ಸ್ಪೀರಿಯನ್ಸ್ ಅನ್ನೋದು.
ಅಂತೂ ಇಂತೂ ಸಿಗಂದೂರಿಗೆ ಬಂದಿದ್ದೀವಿ. ದೇವಸ್ಥಾನ ದರ್ಶನ ಮಾಡ್ಕೊಂಡ್ ಬರೋಣ ಬನ್ನಿ. ದರ್ಶನ ಆಕ್ಚುಲಿ 4 ಗಂಟೆಗೆ ಓಪನ್ ಅಂತೆ. ಸೊ ಹಾಗಾಗಿ ನಾವು ದರ್ಶನಕ್ಕೆ ಹೋಗ್ಲಿಲ್ಲ. ಸೊ ಇನ್ನೊಂದು ಅರ್ಧ ಗಂಟೆ ಇತ್ತಲ್ಲ ಅಂತೇಳಿ ಊಟಕ್ಕೆ ಬಂದಿದ್ದೀವಿ. ಊಟ ಊಟ.
ಸರ್ ಊಟ sir.
Thank you sir, ತುಂಬ ತುಂಬ ಧನ್ಯವಾದಗಳು ಸರ್.
ಬಜ್ಜಿ ಇಲ್ಲ ಸರ್, ದಯವಿಟ್ಟು ಅಡ್ಜಸ್ಟ್ ಮಾಡಿ ಸರ್.
ಬಜ್ಜಿ ಇಲ್ವಾ? ತೊಂದರೆ ಇಲ್ಲ ಬಿಡಿ ಸರ್. ಓಕೆ, ₹195 for 3 meals.
ಬಜ್ಜಿ ಉಪ್ಪಿನಕಾಯಿ
ಏನಂತೀರಾ?
ಏನೂ ಅನ್ನಲ್ಲ ಸರ್, ಊಟ ಮಾಡ್ಬೇಕು ಈಗ.
ಮಾಡಿ ಸರ್, ಮಾಡಿ ಸರ್, ಮಾಡಿ ಸರ್.
ಇಲ್ಲಿ ನೋಡು, ಅವರು ಫಸ್ಟು ಆರೋಗ್ಯ.
ಇವನು ಫಸ್ಟ್ ಟೈಮ್ ಸಿಗಂದೂರಿಗೆ ಬರ್ತಾ ಇರೋದು, ಇವಂದು ಸೆಕೆಂಡ್ ಟೈಮು, ನಂದು ಲೆಕ್ಕನೇ ಇಲ್ಲ.
ಹೌದು.
ಅನ್ನ ಸರ್ ಹೆಂಗ್ ತಿಂತೀಯೋ?
ಕೈಯಲ್ಲಿ
ಮಿಕ್ಸ್ ಮಾಡಿ ತಿಂತೀವಿ.
ನಿಮಗೆಲ್ಲ ಇದು ತಿನ್ನೋದು ಹೆಂಗೆ ಅಂತ ಹೇಳ್ಕೊಡ್ಬೇಕು ನಮ್ಮವ್ರಿಗೆ, ಓಕೆನಾ?
ಓ ಹಾಗ ಹೇಳೋದು. ಅದೇ ನನಗೆ ಹೇಳ್ಬೇಕಾ?
ಅದನ್ನೇ ಹೇಳ್ತಿರೋದು.
ನಾವು ಕೇರಳ ಕುಟ್ಟಿ ಕಣೋ.
ಹೌದೌದು, ಕುಟ್ಟಿ ನನ್ನ ಮಗನೇ. ಸಾಂಬಾರು,
ಏನೇನು ಕೊಡ್ತಿದ್ರ ನೀವು ಕೇರಳದಲ್ಲಿ?
ರಸಮ್ಮು,
ಕೇರಳದಲ್ಲಿ ಏನೇನ್ ಕುಟ್ಟಿ
ಸಾಂಬಾರು, ರಸಮ್ಮು, ಪಲ್ಯ ಎಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ.
ಅದು ನೀನ್ ಮಿಕ್ಸ್ ಮಾಡಿಲ್ಲ ಅಂದ್ರೇನು ಒಳಗೋಗಿ ಮಿಕ್ಸ್ ಆಗುತ್ತೆ.
ಅದು ನಾವು ಪ್ರೀಮಿಕ್ಸ್ ಇಲ್ಲೇ ಮಾಡ್ತಾ ಇದೀವಿ ಅಷ್ಟೇ.
ಪ್ರೀ ಮಿಕ್ಸ್ ನೀರ್
ಅಲ್ಲ, ನಾನು ಅದಕ್ಕೆ ಕೇಳ್ತಿರೋದು, ಕೇರಳದಲ್ಲಿ ಕುಟ್ಟಿ ಕುಟ್ಟಿ ಅಂತಿರಲ್ಲ, ಏನೇನು ಕೊಡ್ತಿದ್ರ?
ಎಲ್ಲ ಕೊಡ್ತೀವಿ ಸರ್, ಏನು ಸಿಕ್ಕರು ಬಿಡಲ್ಲ.
ಎಲ್ಲ ಕೊಟ್ಟು.
ಅದಕ್ಕೇನೆ ಇವಾಗ ನೋಡಿ ಅನ್ನ ಸಾಂಬಾರು ಕೊಡ್ತಿದ್ದೀರಲ್ಲ.
Okay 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 okay, wait wait wait, ಏನೋ ಮಿಸ್ ಮಾಡ್ಕೊಂಬಿಟ್ಟೆ. ಮಜ್ಜಿಗೆ,
ಮೊಸರು.
ಮೊಸರು. ಇವಾಗ ಕಂಪ್ಲೀಟ್ ಆಯಿತು.
ಇವಾಗ ಲಾಂಜ್ ಓಡಿಸ್ಬೋದು ಅದ್ರ ಮೇಲೆ.
ಯಾರೋ ನಮ್ಮನ್ನ ನೋಡಿ ಇನ್ಸ್ಪೈರ್ ಆಗ್ಬಿಟ್ರು, ಅದನ್ನು ಟ್ರೈ ಮಾಡಿ ಎಲ್ಲ ಒಟ್ಟಿಗೆ ಪಾತ್ರೆಗಳನ್ನು ಇಟ್ಬಿಟ್ರು.
ಯಾರೋ ಹೇಳ್ತಾವನ ಮಾಡುವ ಸಾಧನೆ.
ಹಾ,
ಸಾಧನೆ
ಹಂಗಂತೀಯಾ?
ಹಾ,
ಎಂಥದೋ ಒಂದು.
ಮಾಡ್ರಿ ಮಾಡ್ರಿ, ಸಕ್ಕತ್ತಾಗಿದೆ.
ಇದು ಸಾಧನೆ.
ದೇರಿಗೋ ಅಷ್ಟೇ. ಈ ಹಪ್ಪಳ ಹಿಂಗೆ ಕತ್ಕೊಂಡು ತಿನ್ನೋ ಮಜಾನೇ ಬೇರೆ.
ಹೌದಾ? ಅಲ್ಲಿಂದನೂ ಮತ್ತೆ ಕತ್ಕೊಂಡು ತಿನ್ನೋದು ಮಜಾ ಬೇರೆ. ಇದಕ್ಕೆ ಹಂಗೆ ಮಾಡ್ಕೋ.
And the first place goes to me. Second ಮತ್ತು ಥರ್ಡ್ಗೆ ಪೈಪೋಟಿ ನಡೀತಾ ಇದೆ ಇವಾಗ. ಯಾರು ಬರ್ತಾರೋ ನೋಡೋಣ, ನೋಡೇ ಬಿಡೋಣ.
ಎಂಜಾಯ್ ಮಾಡಿ ತಿನ್ನೋಣ.
ಎಂಜಾಯ್ ಮಾಡ್ರಪ್ಪ, ನಮ್ದು ಆಯ್ತು.
ಪಲ್ಯ ಕೂಡ.
ಯಾರು ಇವಾಗ ಎಲ್ಲಿದ್ದೀವಿ?
ನಾವೀಗ ಕೊಲ್ಲೂರಲ್ಲಿದ್ದೀವಿ.
ಕೊಲ್ಲೂರು ಕೊಲ್ಲೂರು ಕೊಲ್ಲೂರು
ನಡೀರಿ.
ತಾಯಿ ಮೂಕಾಂಬಿಕೆ.
ಕೊಲ್ಲೂರು.
ನವೆಂಬರ್ ತಿಂಗಳಲ್ಲಿ ಬರೋದಕ್ಕೆ ಇದೊಂದು ಅಡ್ವಾಂಟೇಜು, ಅರ್ಥ ಆಯ್ತಾ? ತಣ್ಣಗಿರುತ್ತೆ, ರಶು ಇಲ್ಲ.
ನವೆಂಬರ್ ಎಲ್ಲ ಡಿಸೆಂಬರ್ ನೋಡಿ, ದೇವಿ ದೇವಿ ನೋಡಿ ಅಲ್ಲಿ
ಮಾಡಿದ್ದೆ ಗುರು, ಇಷ್ಟು ಬೇಗ ನಮಗೊಂದು ದರ್ಶನ ಸಿಗತ್ತೆ ಅಂತ.
ದೇವಿದು ಪುಣ್ಯ.
ನೋಡು, ಅವರು ಡಿಸೈಡ್ ಮಾಡ್ಲಂತ ಏನೇನೋ ಯಾವ ಟೈಮಿಂದ ಬಂದು ನಾವು ಏನೇನೋ ಅನ್ಕೊಂಡ್ವಿ.
ಅವರು ಡಿಸೈಡ್ ಮಾಡೋದು ಯಾವಾಗ್ಲೂ ಅಷ್ಟೇ ಕಣೋ. ನೀನ್ ಹೇಳು, ನೀನ್ ಕರೆದಲ್ಲ ಅಲ್ಲಿಂದ ಇಲ್ಲಿ ತನಕ ಇದು ಇದ್ರದ್ದು ಆ ದರ್ಶನ ಸಿಗುತ್ತಂದ ಭಾಗ್ಯ ಅಷ್ಟೇ.
ಅಲ್ಲ, ಎಂತ ಕಾಡು ಅಂತಂದ್ರೆ ಯಪ್ಪ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ ಸ್ನೇಹಿತರೆ, ಆ ರೇಂಜಿಗಿದೆ ಕಾಡಿದು. ಸೊ ಇದು literally one of the best forest route ಅಂತಾನೆ ಹೇಳ್ಬೋಲ್ಲೇ. Oh my god, wait parking ಅಂತ ಈ ಕಡೆ ತೋರಿಸ್ತಾ ಇದೆ, ಬಟ್ ಯಾವ ರೇಂಜಿಗೆ ಡೆನ್ಸ್ ಫಾರೆಸ್ಟ್ ಇದೆ ನೋಡಿ ಸ್ನೇಹಿತರೆ. ಇದು ನಿಜಕ್ಕೂ ಇದ್ರೊಳಗಡೆ ಹೋಗ್ತೀವ, ದಾರಿ ಇದೆಯಾ ಅಂತಾನೆ ಗೊತ್ತಾಗ್ತಿಲ್ಲ. ಹಾ, ಮಗ ಹೋಗತ್ತೇನೋ
ನೋಡೋಣ ನಡಿ ಗುರು.
ಸೌತ್ ಆಫ್ರಿಕಾದಿಂದ ಒಬ್ಬ ಮಂಗ ಬಂದ್ಬಿಟ್ಟಿಯಾನೆ. ಸೊ ಎಸ್ ಸ್ನೇಹಿತರೆ, this is how the room looks. ಇದು ಎಲೆ ಮನೆ ರೆಸಾರ್ಟ್ ಅಂತ. ತುಂಬಾನೇ ಚೆನ್ನಾಗಿದೆ ರೂಮ್ಸು. ನೀವು ನೋಡ್ಬೋದು, ಎಕ್ಸ್ಟ್ರಾ ಬೆಡ್ಡು ಯಾವ ಥರ ಸ್ಟೀಲಲ್ಲಿ ಮಾಡಿದ್ದಾರೆ. ಆಮೇಲೆ ಇಲ್ಲಿರೋ ಕುರ್ಚಿಗಳಂತೂ ಫಸ್ಟ್ ಕ್ಲಾಸ್ ಮರಗಳನ್ನ ಯೂಸ್ ಮಾಡಿ ಟಾಪ್ ನಾಚ್ ಕ್ವಾಲಿಟಿ ಟೇಬಲ್ಸ್ ಆಗಲಿ ಹಾಗೂ ಬೆಡ್ ಆಗಲಿ, ಬೆಡ್ ಕ್ವಾಲಿಟಿನೂ ಆಗಲಿ ತುಂಬ ಚೆನ್ನಾಗಿದೆ. So yes, this is where we have come. ತೀರ್ಥಹಳ್ಳಿಯಲ್ಲಿದ್ದೀವಿ. ಮೃಗವಧೆ ದೇವಸ್ಥಾನದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿರೋದು. ನಾಳೆ ಬೆಳಗ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ.
कैसी बात हो गई है?
ಕ್ಯಾ ಹೋ ಗಯಾ?
गोपाल की बात है। गोपाल, अरे भोपाल के जाके बात कर लेंगे। जाओ लौटने के बाद।
ಇಲ್ಲೊಬ್ಬ ಮಲ್ಕೊಂಡಿದ್ದಾನೆ ನೋಡಿ, ಮಾತಾಡ್ತಾ ಮಾತಾಡ್ತಾನೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ತೀರ್ಥಹಳ್ಳಿಯಲ್ಲಿ one of the beautiful resort ಅಂತ ಹೇಳಿದ್ನಲ್ಲ, ಸೊ ಇದೇ ಆ ರೆಸಾರ್ಟ್, elemane resort ಅಂತ ಹೇಳಿ. ಸುತ್ತಮುತ್ತ ವಾತಾವರಣ ನೋಡ್ಬೋದು ಯಾವ ಥರ ಇದೆ ಅಂತ. It's really good, it's really amazing. ಕೈಯಲ್ಲೇ ಎಟಕ್ಸುವಂಥ ಒಂದು ತೆಂಗಿನ ಮರ ಕೂಡ ಸಿಕ್ತಿಲ್ಲಿ. ಬಟ್ ನಾವಿಲ್ಲಿ 3 ತೆಂಗಿನಕಾಯಿ ಇಟ್ಟಿರೋದು ಯಾರು ನಮ್ಮ 3 ಜನಕ್ಕೆ ಅಂತ ಅನ್ಕೊಬೇಕು, ಬಟ್ ತಗೊಳಲ್ಲ. ಏನಪ್ಪ ಹೆಂಗಿತ್ತು ನಿನ್ನೆ ಪಾರ್ಟಿ ಹೆಂಗಿತ್ತಪ್ಪ?
ಅಲ್ಟಿಮೇಟ್, ಅದು ಬೇರೆ ಲೋಕನೇ ನೋಡಿ.
ಅಲ್ಲ, ಇವನು ಫಸ್ಟಿಗೆ ಏ ಇವತ್ತು ಯಾಕೋ ನಂಗೆ ಸುಸ್ತಾಗಿದೆ, ನನಗೇನು ಬೇಡ, ನೀವೇ ಮಾಡ್ಕೊಳ್ಳಿ, ನನ್ನ ಕಂಪನಿ ಕೊಡ್ತೀನಿ.
ಬೇಡ.
ಆಗ 100 ಪೇಪರ್ಸ್ ಬಂದಿದ ತಕ್ಷಣ ಅಣ್ಣ ಜುಯ್. ಆಮೇಲೆ ಲಾಸ್ಟಲ್ಲಿ ಇರೋದು ಐಸ್ ಕ್ರೀಮು.
ಚೌಕಬಾರ್.
ಬಟ್ ಒಂದು ವಿಚಾರ ನಂಗೆ ಅರ್ಥ ಆಗಿಲ್ಲ ಕಣ್ರ, ನಿನ್ನೆ ನೀವಿಬ್ರು ಇಲ್ಲಿಂದ ನನಗೋಸ್ಕರ ಒಂದು ಬಿಯರ್ ಬಾಟ್ಲ್ ಬಿಟ್ಟಿದ್ವಿ ಕಾರಲ್ಲಿ ಅಂತ ತಗೊಂಬರಕ್ ಹೋದ್ರಿ, ವಾಪಸ್ಸು ಬಂದ್ರಿ.
ಹ್ಮ್ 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 ಹೌದು.
ಬಂದ ತಕ್ಷಣ ನೀನ್ ಇಲ್ಲಿ ಮಲ್ಕೊಂಡಿದ್ಯಾ, ಇವನ್ ಇಲ್ಲಿ ಮಲ್ಕೊಂಡಿಯಾನೆ. ಆ ಮಲ್ಕೊಂಡಿದ್ ರೀತಿ ಹೇಗಿತ್ತು ಅಂತ ನೋಡಿದ್ರಲ್ಲ, ನೋಡಿ ಹೆಂಗೆ ಇದೆಲ್ಲ ಸಾಧ್ಯ?
ಒಳ್ಳೆ ರಿಲ್ಯಾಕ್ಸೇಷನ್ ಸಿಗ್ತಾ ಇದೆ.
ಒಳ್ಳೆ ರಿಲ್ಯಾಕ್ಸೇಷನ್, ಸ್ಟ್ರೆಸ್ ಫ್ರೀ ಎಲ್ಲ ಸಿಗ್ತಲ್ಲ, ಹಾಗಾಗಿ.
ಫ್ರೆಶ್ ಇವತ್ತು ರಿಲಯನ್ಸ್ ಫ್ರೆಶ್,
ಫುಲ್ ಫ್ರೆಶ್ ಆಗಿದೆ. ರಿಲಯನ್ಸ್ ಅಲ್ಲ, India fresh.
India fresh.
ಓಕೆ, ಸೊ ವಾಶ್ರೂಮ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಬಿಸಿ ಬಿಸಿ ಶವರು, ಇದಂತೂ ನೆಕ್ಸ್ಟ್ ಲೆವೆಲ್. ಹೌದು, ಹೈಜೀನ್ ಆಗಿದೆ. ಇಲ್ಲಿ ಕುತ್ಕೊಂಡು ಆ ವ್ಯೂ ಅಲ್ಲಿ ನೋಡ್ಕೊಂತ ಟೈಮ್ ಕಳಿಯೋದೇ ಒಂದು ಖುಷಿ. ಓಕೆ ಗಾಯ್ಸ್, ಸೊ ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದೀವಿ ಇವಾಗ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಮೃಗವಧೆ ದೇವಸ್ಥಾನ. ನಾನು ಲೈಫಲ್ಲೇ ಫಸ್ಟ್ ಟೈಮ್ ಬಂದಿರೋದು. ಸೊ ಎಸ್, ನೋಡೋಣ. ರೆಸಾರ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ರೆಸಾರ್ಟ್ದು ಡೀಟೇಲ್ಸ್ ಬೇಕು ಅಂತಂದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಕಳ್ಸ್ಕೊಡ್ತೀನಿ. ತೀರ್ಥಹಳ್ಳಿಯಲ್ಲಿ one of the awesome stay. ಇಲ್ಲಿ ನೀವು ಅನ್ಕೊಂಡಿರೋ ಪ್ರಕಾರ ದೊಡ್ಡ ದೊಡ್ಡ ಗೇಮ್ಸ್ ಆಗಲಿ, ಸ್ವಿಮ್ಮಿಂಗ್ ಪೂಲ್ ಆಗಲಿ, ಐಷಾರಾಮಿ ಲ್ಯಾವಿಶ್ನೆಸ್ ಇಲ್ಲ, ಪೀಸ್ ಇದೆ. ಸ್ಟೇಗೆ ನಿಮಗೆ ಬೇಕಾಗಿರುವಂಥ ಹೈಜೀನ್ ರೂಮ್ಸ್ ಇದೆ. ಅದಲ್ದಲ್ಲೇ ಸುತ್ತಮುತ್ತ ಎಲ್ಲಿ ನೋಡಿದ್ರು ತೋಟ ಹಾಗೂ ಅಡಿಕೆ ತೋಟ. ಈ ವೈಬೆ ಏನ್ ಸರ್?
ಪ್ರಕೃತಿ ಸೌಂದರ್ಯ ಇದೆಯಲ್ಲ, ಯಾವುದೇ ಅಮ್ಯುನಿಟೀಸು ಕೂಡ ಏನು ಕೊಡೋದಿಲ್ಲ
ಹಾ ಹಾ ಅಲ್ವಾ?
ಒಬ್ಬ ವ್ಯಕ್ತಿಗೆ ನೆಮ್ಮದಿ, ಆ ಸ್ಟ್ರೆಸ್ನ ಕಮ್ಮಿ ಮಾಡಬೇಕು ಅಂತ ಅಂದಾಗ ಆ ವ್ಯಕ್ತಿ ಅಮ್ಯುನಿಟೀಸ್ ಮೇಲಿಂದ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ.
ಸೀರಿಯಸ್ಲಿ. ಹ್ಮ್ ಹ್ಮ್ ಅದೇ ಸ್ನೇಹಿತರೆ ಹೇಳಿದ್ನಲ್ಲ, ಈ ಪೂಲು ಓಕೆ, ಪೂಲಲ್ಲಿ ಏನ್ ಮಾಡ್ತೀರಾ ನೀವು, ಬೀಳ್ತೀರಾ, ಅದ್ರೆಲ್ಲ ಎಷ್ಟು ಜನ ಉತ್ತಮ ತರ ನನಗೆ ಗೊತ್ತಿಲ್ಲ. ಬಟ್ ಎಸ್, ಆ ಥರ ಅಮ್ಯುನಿಟೀಸ್ ಎಂಜಾಯ್ ಮಾಡೋದು ಇಟ್ಸ್ ಏನಂತಾರೆ, ಇಲ್ಲಿ ತನಕ ಬರೋಂಥ ನೆಸೆಸಿಟಿ ಏನಿದೆ? ಬೆಂಗಳೂರಲ್ಲಿ ಅದೊಂದು ರೆಸಾರ್ಟಿಗೆ ಹೋದ್ವಿ, ಪೂಲು, ಅಮ್ಯುನಿಟೀಸು, ಪ್ಲೇ ರೋಪ್ ಗೇಮ್ಸ್ ಅದು ಇದು ಅಂತ ಅನ್ಕೊಂತೀವಿ, ಮುಗೀತು.
ಇವತ್ತಿನ ಜಾಗದಲ್ಲಿ, ಇವತ್ತಿನ ಕಾಲದಲ್ಲಿ ಮಕ್ಕಳಿಗೆ ಅಂತ ಹೋದಾಗ ಮಕ್ಕಳಿಗೆ ಬರೀ ಪೂಲು ಅಮ್ಯುನಿಟೀಸ್ ತೋರಿಸೋದಲ್ಲ, ಪ್ರಕೃತಿನ ನಾವು ಹೇಗೆ ಉಳಿಸ್ಕೊಳ್ಳೋದು ಮತ್ತೆ ಪ್ರಕೃತಿ ಜೊತೆ ನಾವ್ ಹೇಗೆ ಬೆರೆಯೋದು ಅನ್ನೋದನ್ನ ಈ ರೆಸಾರ್ಟ್ ತೋರಿಸ್ಕೊಡುತ್ತೆ.
ಹ್ಮ್ ಟು ಬಿ ಆನೆಸ್ಟ್, ಇನ್ನೊಂದು ವಿಚಾರ ಏನಂತಂದ್ರೆ, ಈ ರೆಸಾರ್ಟಲ್ಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದೇನಂತಂದ್ರೆ, ನಾನು ಕೇಳಿದೆ ಬಂದ ತಕ್ಷಣ ಅವ್ರು ಇದ್ದಕ್ಕಿದ್ದಂಗೆ ಹೇಳಿದ್ರು ಏನೂ ಇಲ್ಲ. ನಾನು ಹಾ ಏನೂ ಇಲ್ಲ ಅಂದ್ಮೇಲೆ ನಾನು ಇನ್ನೇನು ಪ್ರಮೋಷನ್ ಮಾಡಲಿ ಅಂತ. But actually this requires a promotion. ಯಾಕೆ ಅಂತ ಕೇಳಿದ್ರೆ, ಈಗಿನ ಜಗತ್ತಲ್ಲಿ ಬರೀ ಈ ಥರ ಐಷಾರಾಮಿ ಏನಂತಾರೆ ಈ ಪೂಲು ಅದು ಇದು ಅಂತ ಸುಮಾರು ಆಕ್ಟಿವಿಟೀಸ್ ಎಲ್ಲ ಕೊಟ್ಟು ಆ್ಯಕ್ಚುಲಿ ನೀವು ಪೇನು ಮಾಡ್ತೀರಾ ಅಷ್ಟೇನೆ, ಬಟ್ ಅದು ಯಾವುದೂ ಆಡಕ್ಕೆ ಹೋಗಲ್ಲ. ಈಗ ನನ್ನನ್ನೇ ಎಕ್ಸಾಂಪಲ್ ತೊಗೊಳ್ಳಿ, ಪೂಲ್ ಇದ್ರೆ ಪೂಲಿಗೆ ಹಿಡಿಯಲ್ಲ ನಾನು. ಕೆಲವ್ರದ್ದೆಲ್ಲ ಮೈಂಡ್ಸೆಟ್ ಹಂಗಿರುತ್ತೆ. ಬಟ್ ಎಸ್, ಟೀಮ್ ಜೊತೆಗೆ ಸ್ಪೆಷಲಿ ನಮ್ಮ ಬೈಕಿಂಗ್ ಟೀಮ್ ಬಂದರೆ ಮಾತ್ರ ಬೈಕರ್ಸಿಗೆ ಇಲ್ಲಿ ಕ್ರೇಜಿ ಆಫ್ ರೋಡಿಂಗ್ ಇದೆ. ನೆಕ್ಸ್ಟ್ ನಮ್ಮ ಟೀಮ್ನ ಕರ್ಕೊಂಡ್ ಬರ್ತಾ ಇದೀವಿ, ನೋಡೋಣ ಯಾವ ಥರ ಇರುತ್ತೆ ನಮ್ಮ ಹಾವಳಿಯಲ್ಲಿ ಅಂತ. ಸೊ ಇನ್ನೊಂದೇನಂತಂದ್ರೆ, ನಾನು ಹೇಳ್ತಾ ಇರೋದು ಪ್ರಾಪರ್ಟಿ is like outstanding. ಯಾವುದೇ ಥರ ಅಮ್ಯುನಿಟೀಸ್ ಇಲ್ಲ ಅಂತಂದ್ರೂ they have maintained property very well, ತುಂಬ ನೀಟಾಗಿದೆ. ಹಾಗೂ ಫುಡ್ ವಿಚಾರಕ್ಕೆ ಬಂದರೆ ಅದು ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಯಾವುದೇ ಥರ ಮಸಾಲೆ ಐಟಮ್ಸು ಏನ್ರೋ ತುಂಬ ಓವರ್ ಏನೋ ಚೈನೀಸ್ ಅದು ಇದು ಅಲ್ಲ, ಅಥೆಂಟಿಕ್ ಮಲ್ನಾಡ್ ಊಟ ಸಿಗುತ್ತೆ. ಅದರಲ್ಲೂ ಸುಮಾರು ಜನ ನಿಮ್ಮಲ್ಲಿ ವೆಜ್ ಊಟ ಈಗ ಬ್ರಾಹ್ಮಿನ್ಸ್ ಆಗಲಿ ಲಿಂಗಾಯತರಾಗಲಿ, ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಫ್ಯಾಮಿಲಿ ಟ್ರಿಪ್ ಹೋದಾಗ ಈಗ ರೆಸಾರ್ಟಿಗೆ ಹೋಗುತ್ತೆ ಅಂತ ಸ್ವಲ್ಪ ಮುಜುಗರ ಇರುತ್ತೆ. ಯಾಕೆ ಅಂತ ಕೇಳಿದ್ರೆ ನಾನ್ ವೆಜ್ ಕೂಡ ಒಂದೇ ಜಾಗದಲ್ಲಿ ಕುಕ್ ಮಾಡ್ತಾರೆ ಅಂತ ಒಂದು ಭಯ ಇರುತ್ತೆ. ಬಟ್ ಇಲ್ಲಿ ಈ ಪ್ರಾಪರ್ಟಿಯಲ್ಲಿ ಭಟ್ರು ಕೂಡ ವೆಜ್ಜು, ಅವರು ಬ್ರಾಹ್ಮಿನ್ಸು, ಯಾವುದೇ ಕಾರಣಕ್ಕೂ ಅವರು ನಾನ್ ವೆಜ್ ಇಲ್ಲಿ ಮಾಡೋದಿಲ್ಲ. ಹಾಗೂ ಈ ಪ್ರಾಪರ್ಟಿಯಲ್ಲಿ ನಿಮಗೆ ನಾನ್ ವೆಜ್ ಆಪ್ಷನ್ಸೇ ಇಲ್ಲ. ಬಟ್ ನಿಮಗೆ ಬೇಕು ಅಂತಂದ್ರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ಸ್ಗೋಸ್ಕರ ಇವರು ನಾನ್ ವೆಜ್ನ ಹೊರಗಡೆಯಿಂದ ಸೋರ್ಸ್ ಮಾಡಿಬಿಟ್ಟು ಕೊಡ್ತಾರೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ತಯಾರು ಮಾಡೋದಿಲ್ಲ. So that is one good thing for veg family. Family ಯಾರು ವೆಜ್ ಊಟ ಇಷ್ಟಪಡ್ತಾರೆ, this is the right place to come.
ಹೇಳ್ದಾಗೆ ಎಷ್ಟೋ ಅಮ್ಯುನಿಟೀಸ್ ನಾವು ಯೂಸು ಕೂಡ ಮಾಡೋದಿಲ್ಲ. ಇಲ್ಲ ಫ್ಯಾಮಿಲಿಲೂ ಕೂಡ ಅಷ್ಟೇ, ಒಂದು ಎಷ್ಟೋ ದಿನ ಮನೆಯಲ್ಲಿ ಇವತ್ತಿನ ವರ್ಕ್ ಜಂಜಾಟದಲ್ಲಿ ಎಷ್ಟೋ ಮನೆಯಲ್ಲಿ ಒಬ್ಬರು ಒಬ್ರು ಮಾತಾಡೋದಕ್ಕೂ ಟೈಮ್ ಸಿಗೋದಿಲ್ಲ. ಆದ್ರೆ ಈ ಜಾಗ ಇದೆಯಲ್ಲ,
ಇಲ್ಲಿ ಬನ್ರಪ್ಪ, ಇಲ್ಲಿ ಬನ್ರಪ್ಪ, ಇಲ್ಲಿದೆ ಮಜಾ ಇದೆ.
ಮಜಾ ಇದೆ.
ಇನ್ನೊಂದೇನಂದ್ರೆ ನೀವು ಇಲ್ಲಿ ತೋಟದೊಳಗಡೆ ನಡ್ಕೊಂಡು ಓಡಾಡ್ಕೊಂಡು ಹೆಂಗಿದೆ ಅಂತಲೂ ನೋಡ್ಬೋದು. ಹಾಗೂ ಇನ್ನ ನೀವು ಏನಂತಾರೆ ತುಂಬಾ ಎಕ್ಸ್ಪ್ಲೋರ್ ಮಾಡೋಂಥ ಪ್ಲೇಸಸ್ಗಳು ಇದೆ. ಹಾಗೂ ಮೃಗಾವತಿ ದೇವಸ್ಥಾನ ಬಂದು that is one of the super ದೇವಸ್ಥಾನ, ಅದನ್ನು ಕೂಡ ತೋರಿಸ್ತೀನಿ. ಸ್ಟೇಟ್ ಸ್ನೇಹಿತರೆ, ಇವಾಗ ತಿಂಡಿ ಎಲ್ಲ ಮುಗಿಸಿದ್ವಿ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಜಾಗ ಅಂತ. ಪ್ರಾಪರ್ಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಸೊ ಇಲ್ಲಿ ಮೇಲ್ಗಡೆ 3 ರೂಮ್ಸ್ ಇದೆ, ಕೆಳಗಡೆ ನೋಡಿ ಯಾವ ಥರ ಇದೆ ನೋಡಿದ್ರ. ಕಿಡ್ಸಿಗೆ ಅಂತ ಆಟಾಡೋಕ್ಕಿಂತಲೇ ಸಪ್ರೇಟ್ ಒಂದು ಜಾಗ ಇದೆ. ಅದು ಬಿಟ್ಟರೆ ಇಲ್ಲಿ ಏನಾದರೂ ಸ್ಟೇಜ್ ಪರ್ಫಾರ್ಮೆನ್ಸು ಅಥವಾ ಸ್ಟೇಜಲ್ಲಿ ನಿಂತ್ಕೊಂಡು ಪ್ರಪೋಸಲ್ ಅಥವಾ ಮದುವೆಗಳು, ರಿಸೆಪ್ಷನ್ಗಳು ಇಲ್ಲೇ ಆಗ್ಬೋದು. ಇಲ್ಲಿ ಇಷ್ಟು ಜನಕ್ಕೆ ಕುರ್ಚಿಗಳು ಕೂರಿಸಿ ಇಲ್ಲಿ ಸ್ಟೇಜ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆಮೇಲೆ ಇದು ಕಾರ್ ಪಾರ್ಕಿಂಗ್ ಆಗಿರುತ್ತೆ. ಪ್ಲಸ್ ಓವರ್ ಆಲ್ ವ್ಯೂ ನೋಡ್ಕೊಂಬಿಡಿ ಯಾವ ಥರ ಇದೆ. ಆ್ಯಂಪಲ್ ಸ್ಪೇಸು. ಸೊ ನಮ್ಮೊಟ್ಟಿಗೆ ಚಂದನ್ ಅವರಿದ್ದಾರೆ. ನಮಸ್ಕಾರ ಬ್ರೋ. ಅಕ್ಕಪಕ್ಕದವ್ರದ್ದು ತೋಟ ಇದೆಯಾ ಅಥವಾ ಬರೀ ಫಾರೆಸ್ಟ್ ಏನಿದೆ?
ಪಕ್ಕದಲ್ಲಿ ತೋಟಗಳಿದೆ, ಒಂದೆರಡು 2 ಎಕರೆ ಅದು ಇದೆ.
ಹಾಂ ಹಾಂ, ಅಷ್ಟೇ.
ಅನಂತರ ಆ ಕಡೆ ಪೂರ್ತಿ ಕಾಡು, ಫುಲ್ ಕಾಡು, ಹಾಂ, ಫುಲ್ ತಿಕ್
ಫುಲ್ ಕಾಡು, ಫುಲ್ ಫಾರೆಸ್ಟು. ಅರ್ಥ ಆಯ್ತಲ್ಲ ಸ್ನೇಹಿತರೆ ಯಾವ ಥರ ಇದೆ ಲೊಕೇಶನ್ ಅಂತ. ಬ್ರೋ, ಇವಾಗ ಚೆಕ್ ಇನ್ ಚೆಕ್ಔಟ್ ಟೈಮ್ಸ್ ಯಾವ ಥರ ಇದೆ?
12 hour, 24 hours ಇಲ್ಲ.
12 hour, 24 hours ಇಲ್ಲ. ಓಕೆ, ಸೊ ಬೆಳಗ್ಗೆ 12 ಗಂಟೆಗೆ ಚೆಕ್ ಇನ್ ಕೊಡ್ತೀರಾ, 11 ಗಂಟೆಗೆ?
11 ಗಂಟೆ.
11 ಗಂಟೆಗೆ. ಇನ್ ಕೇಸ್ ಏನಾದ್ರು ಯಾರು ಇಲ್ಲ ಗೆಸ್ಟ್ ಅಂತಂದ್ರೂ, if in case ಒಂದು 10 ಗಂಟೆಗೆ ಬಂದರೂ ಕೊಡ್ತೀರಲ್ವಾ?
ಹಾಂ, ಕೊಡ್ತೀವಿ ಕೊಡ್ತೀವಿ, ತಪ್ಪೇನಿಲ್ಲ.
ಓಕೆ. ಸೊ ಊಟದಲ್ಲಿ ಅಂತ ನೋಡೋಕ್ಕೋದ್ರೆ ಕಂಪ್ಲೀಟ್ ವೆಜ್ ಸ್ನೇಹಿತರೆ, ನಾನು ಹೇಳಿದ ಹಾಗೆ ಅವ್ರು ಇವ್ರ ಹತ್ರನೇ ಕೇಳಿ ತಿಳ್ಕೊಳೋಣ. ಸೊ ವೆಜ್ ಅಲ್ವಾ ಬ್ರೋ ಇಲ್ಲಿ complete?
Veg, complete veg.
Non veg ಆದ್ರೆ
Non veg ಆದರೆ ಹೊರಗಡೆಯಿಂದ ತರಿಸ್ತೀವಿ.
ಓಕೆ, ಇಲ್ಲೇ ಮಾಡೋದಾಗಿಲ್ಲ, ಕುಕ್ಕಿಂಗ್ ಮಾಡಂಗಿಲ್ಲ ಅಷ್ಟೇ.
ಎಲ್ಲಿ ಕುಕ್ಕಿಲ್ಲ, ಇಲ್ಲಿ ಮಾಡಂಗಿಲ್ಲ.
ಓಕೆ, ಸೊ ಗೊತ್ತಾಯ್ತಲ್ಲ ಸ್ನೇಹಿತರೆ, ಬೈಕರ್ಸ್ ಅಂತ ನಾವೇನಾರ ಬಂದರೆ ಒಳ್ಳೊಳ್ಳೆ ಆಫ್ ರೋಡ್ ಟೆರೆನ್ಸ್ಗಳಿದೆ. ನೆಕ್ಸ್ಟ್ ಟೈಮ್ ಮತ್ತೆ ಬರ್ತೀನಿ ಇಲ್ಲಿಗೆ ಒಂದ್ಸತಿ. ಅದು ಏನಕ್ಕೆ ಅಂದರೆ ಪ್ಯೂರ್ ಆಫ್ ರೋಡ್ ಎಂಜಾಯ್ ಮಾಡಿಕೊಂಡು ಇಲ್ಲಿ ಬಂದು ಒಂದು ಊಟ ಮಾಡ್ಕೊಂಡು ಹೋಗ್ಲಿಕ್ಕೆ. ಪ್ರಾಬಬ್ಲಿ ಸುಸ್ತಾದರೆ ಇಲ್ಲೇ ಸ್ಟೇನು ಕೂಡ ಮಾಡ್ತೀನಿ. ಜಾಗ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಆಮೇಲೆ ಇದು ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಆಗಿ?
ಸ್ಟಾರ್ಟಾಗಿ ಒಂದು 4-5 ವರ್ಷ ಆಯಿತು ಎಲ್ಲ ಬಿಲ್ಡಿಂಗ್ ಶುರುವಾಗಿ.
ಓಕೆ. ಹ್ಞೂ,
ಈಗ ಬಿಸ್ನೆಸ್ಸು ಒಟ್ಟು ಎಲ್ಲ ಸ್ಟ್ಯಾಂಡಪ್ ಆಗ್ತಾ ಇದೆ.
ಇವಾಗ ಸ್ಟಾರ್ಟ್ ಮಾಡಿದ್ದೀರಾ.
ಸ್ಟಾರ್ಟ್.
ಸೋಷಿಯಲ್ ಮೀಡಿಯಾದಲ್ಲಿ I think first video ಅನ್ಸುತ್ತಲ್ಲ ಇದು, ಯಾರು ಮಾಡಿಲ್ಲ ಅನ್ಸುತ್ತೆ.
ಫಸ್ಟ್ ವಿಡಿಯೋ ಇದು, ಯಾರು ಪ್ರಮೋಷನ್ ಮಾಡಿಸಿರ್ಲಿಲ್ಲ.
Okay, so yes, this was a paid promotion, but I would say this deserves a lot of promotion. ಇನ್ನೊಂದು ವಿಚಾರ ಹೇಳ್ಬೇಕು ಅಂತಂದ್ರೆ, this is something open ಆಗಿ ನಾನು ಹೇಳ್ತಿರೋದು, ನನಗೆ ಈ ಪ್ರಾಪರ್ಟಿ ಓನರ್ ಹೇಳಿರೋದು. ಮಾತುಕತೆ ನಮ್ಮ ಒಂದು ಕೊಲಾಬ್ರೇಷನ್ ಆಗಿರೋದು ಏನಂತಂದ್ರೆ, ಜಸ್ಟ್ ಒಂದು ರೀಲ್ ಮಾಡ್ಕೊಡ್ಲಿ ಅಂತ. ಸೊ ರೀಲಿಗೆ ಅಂತ ಒಂದು ಚಾರ್ಜ್ ಹೇಳಿದ್ದೆ, ರೀಲು ಮತ್ತೆ ಯೂಟ್ಯೂಬಿಗೆ ಅಂತಾನೆ ಸಪ್ರೇಟ್ ಆಗಿ ಒಂದು ಚಾರ್ಜ್ ಹೇಳಿದ್ದೆ. So right now I am making a YouTube video which is from my heart. ಮನ್ಸಾರೆ ಇಷ್ಟಪಟ್ಟಿದ್ದಕ್ಕೆ ಪ್ರಾಪರ್ಟಿ ನನ್ನ ಕಡೆಯಿಂದ ಒಂದು ಗಿಫ್ಟು. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ನಿಜಕ್ಕೂ one of the beautiful place ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ, ಇವನಂತೂ ಕಳೆದೋಗಿದ್ದಾನೆ, ಒಬ್ಬನೇ ಕುತ್ಕೊಂಡ್ಬಿಟ್ಟಿದ್ದಾನೆ, ಬಟ್ ಕಳೆದೋಗಿದ್ದಾನೆ. ನನಗೆ ಇನ್ನೊಂದೇನು ಜಲಸ್ ಫೀಲ್ ಆಗ್ತಿದೆ ಅಂತಂದ್ರೆ, ಇವ್ರನ್ನ ನೋಡಿದಾಗ
ಓಕೆ,
ಡೈಲಿ
ಸ್ವರ್ಗದಲ್ಲಿ ಇದೆಯಲ್ಲ ನೀನು
ನೇಚರ್ನ.
ಅಲ್ವಾ?
ಹೌದೌದು.
ನಮ್ಗೇನಾರ ಬಿಟ್ಬಿಟ್ರೆ ಸಾಕಪ್ಪ, 20 ವರ್ಷ ಬೆಂಗಳೂರಲ್ಲಿ ಜಂಜಾಟ ಎಲ್ಲ ಮುಗಿಸಿ ಸಾಕಿ ನಿಜವಾಗ್ಲೂ ಇನ್ನ ನಮಗೆ ಈ ತರ ಲೈಫ್ ಸಾಕು ನಮಗೆ.
ಇಲ್ಲೇ.
ಯಾಕಂದ್ರೆ ಒಂದು ಏಜ್ ಪ್ರಕಾರ ಸ್ನೇಹಿತರೆ, ಇವಾಗ ಏನ್ ಗೊತ್ತಾ, 40 ಹತ್ತತ್ರ ಬಂದಂಗೆನೆ ಮನುಷ್ಯಂಗೆ ಐಷಾರಾಮಿ ಜೀವನ ಬೇಕಾಗಿಲ್ಲ. ಬೇಕಾಗಿರೋದೇನೋ ಒಂದ್ ಗುಡಿಸ್ಲಿದ್ರು ಸಾಕು. ನೋಡಿ, ಇವಾಗ ಈ ತರದೊಂದು ಹಂಚಿನ ಮನೆ ಸಿಕ್ಕರು ನಮ್ ಜೀವನ ಸೆಟ್ಲು. ನೋಡ್ಲಿಕ್ಕೆ ಈ ತರ ಒಂದ್ ಒಳ್ಳೆ ವ್ಯೂ, ಸುತ್ತಮುತ್ತ ಬೆಟ್ಟ ಗುಡ್ಡ.
ಇಲ್ಲಿ ತೋಟದಲ್ಲಿ ಏನಾದ್ರು ಕೆಲಸ ಕೊಟ್ಬಿಡಿ, ಇಲ್ಲೇ ಇರ್ತೀನಿ.
ಸೌತ್ ಆಫ್ರಿಕಾದಿಂದ ಬಂದೇನೋನು ಅವ್ನ ನಿಜವಾಗ್ಲೂ ಹ್ಞೂ ಅಂತಂದ್ರೆ ನಾನು ಬೇಕಾದ್ರೆ ಇಲ್ಲೇ ಇಟ್ಬಿಟ್ಟು ಹೋಗ್ತೀನಿ.
ನಾನಿಲ್ಲೆಲ್ಲ ತೋಟದಲ್ಲಿ ಕೆಲಸ ಮಾಡಿ.
ಬಟ್ ಏನಂದ್ರೆ ಸರ್, ನೀವು ಒಂದು 2 ಕ್ವಾರ್ಟರ್ ಓಲ್ಡ್ ಮಂಕ್ ಕೊಡ್ಬೇಕು ಅವ್ನಿಗೆ ಡೈಲಿ, ಇಲ್ಲ ಅಂದ್ರೆ ಅದು ಇಂಜಿನ್ ಓಡಲ್ಲ ಅದು. ಸ್ನೇಹಿತರೆ, ನಮ್ಮ ಹುಡುಗ ಬಂದಿದ್ದಾನೆ ಸಾಗರ್, ನಿನಗೆ ಸರ್ಪ್ರೈಸ್ ಕೊಡ್ಬೇಕು ಅಂತಾನೆ ಅವ್ನೊಬ್ಬ ನಾವ್ ಇಷ್ಟು ದೂರ ಬಂದಿದ್ದು. ಅಚ್ಚಾ, ಹೇಗನ್ನಿಸ್ತಾ?
1.5 ಟನ್ ಆಗೋನಲ್ಲೋ,
1.5 ಟನ್ ಅದು ಏಳೇ.
ಅವನಮ್ಮನ್
1.5 ಕ್ವಿಂಟಲ್ ಆಗೋಣ ಅಲ್ಲೋ.
ಬಾರ ಮಚ್ಚ, ಬಾರ ಇಲ್ಲಿ, ಬಾರಲೇ.
ಗುರು, ನಾನು ನನ್ನ ಮಾತು ತೆಗಿಬೇಡ ಗುರು, ನೀನು ಒದ್ದೆ ಬಿಡ್ತೀನಿ ನಾನು ಹಾಗೇನೆ.
ಯಾಕಪ್ಪ
ಬಾರ.
ಮತ್ತೆ ಎಲ್ಲ ತೊಳ್ಕೊಬೇಕು ಕೆಳಗಡೆ ಇರೋದು.
ಹೆಂಗೆ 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 ಸರ್ಪ್ರೈಸು?
ಯಪ್ಪ.
ಅಲ್ಲ ಕಣಲ್ಲ, ಇವನ್ನ ಕರ್ಕೊಂಡು ನಾನು ಬಿಟ್ಬಿಟ್ಟು ನೀವು ಮೂರೇ ಜನ ಮಾಡ್ಕೊಂಡ್ ಬಂದ್ಬಿಟ್ರಾ?
ಅಲ್ಲ, ನಾನು ಕಡೆ ಕರ್ದಿಲ್ಲ ತಾನೆ.
ನೋಡಕ್ಕೆ ಬಾ, ಸುಮ್ನಿರಪ್ಪ ನಿಲ್ಲ.
ಬಾರ್ಲೆ ಬಾರ್ಲೆ ಬಾರ್ಲೆ.
ನೋಡಿ ಈ ನನ್ನ ಮಗ ಅವನಲ್ಲ, ಇವನು ಮೋಸ ಮಾಡಿ ಸುಳ್ಳು ಹೇಳಿ ಎರಡನೇ ಹೆಂಡತಿ ಕಟ್ಕೊಂಡು ಅವ್ನು ತಗೊಂಡು
ಹಾ ಹಾ.
ಮ್ಯಾಟ್ರ್ ಏನಂತಂದ್ರೆ
ಇವನೆಲ್ಲೋ ಫಾರಿನಲ್ಲಿ ಇದ್ದ, ಓಡ್ ಬಂದು ಅಲ್ಲಿಂದ ಅವ್ನ ಎಳ್ಕೊಂಡು ಇಲ್ಲಿ ಯಾವ್ದೋ ಚಿಕ್ಕಮಂಗ್ಳೂರು ಶಿವಮೊಗ್ಗ ಎಲ್ಲ ಹಾಳು ಮಾಡ್ಕೊಂಡು ಕೊನೆಗೆ ನಮ್ಮ ಮನೆಗೆ ಬಂದು
ಸ್ನೇಹಿತರೆ, ಇವತ್ತಿಗೆ ಒಂದು ವಿಚಾರ ಹೇಳ್ತೀನಿ.
ನೋಡಪ್ಪ ಇದೀನಿ
ಈ ಫ್ರೇಮಲ್ಲಿ ನಿಮಗೆ ನಮ್ಮನ್ನ ಬಿಟ್ಟು ಇನ್ಯಾವ್ದಾರ ಹಿಂದೆ ದೆವ್ವ ಗಿವ್ವ ಕಾಣಿಸ್ತು ಅಂತಂದ್ರೆ ಅದು ನಮ್ಮ ಹಿತಶತ್ರುಗಳು ಅಂತ ಅನ್ಕೊಳ್ಳಿ.
ಎಲ್ಲ ಹ್ಯಾಲುಸಿನೇಷನ್.
ಹಾ, ಇಲ್ಲೇನಿದೆ ಈ ಫ್ರೇಮಲ್ಲಿ ಏನ್ ನಾವು 4 ಜನ ಇದೀವಿ,
ಅದು ಲೈಫ್ ಪೂರ್ತಿ ಹಂಗೆ ಇರ್ತೀವಿ
ಜೀವಕ್ಕೆ ಜೀವ ಕೊಡುವಂತ ಗೆಳೆಯರು ನಾವು.
ಅಷ್ಟೇ.
ಈ ನನ್ನ ಮಗನ ನೋಡ್ಬೇಕು ಅಂತ 400 ಕಿಲೋಮೀಟರ್ ಇವತ್ತು ಇಟ್ಟು ಬಾರ್ಸ್ಕೊಂಡ್ ಬಂದಿದ್ದೀನಿ. ಮಧ್ಯಾಹ್ನ ಊಟನೂ ಮಾಡಿಲ್ಲ.
ಊಟನ ಮಾಡಿಲ್ಲ ಕಣಲಿ.
ಗುರು. ಅದಕ್ಕೆ ಅಂತಾರೆ ನಾನು ಸ್ಪೆಷಲ್ ಆಗಿ chicken
ಅಲ್ಲಲ್ಲ,
ಹಾ low low ಕೇಳಿಸ್ಕೊ,
curry rice ಎಲ್ಲ ಮಾಡಿ ಇಟ್ಟಿದ್ದೀನಿ.
ನೀನ್ ಮಾಡಿರೋದಲ್ಲ, ಇವನ್ ಮಾಡ್ಸಿರೋದು.
ನೀ ಮಾಡ್ರಿ.
ಇವನಿಗೆ ಬೇಕು.
ಓ,
ಈ ನಿಜವಾಗ್ಲೂ ಇವನೇ ಹೇಳಿದ್ದು ಬೇಕೇ ಬೇಕು ನನಗೆ, ಅವನು ಬುಂಡೆ ಮಾಡ್ರ ಗ್ರೀನ್ ಚಿಕನ್
ಬೇಕೇ ಬೇಕು ಅಂದ.
ನಾನು ಸಾಯಂಕಾಲನೇ 5 ಗಂಟೆಗೆ ತಗೊಬಂದು 7 ಗಂಟೆಗೆ ರೆಡಿ ಮಾಡ್ಬಿಟ್ಟು ವೇಟಿಂಗ್.
ರೈಸ್ ಬೇಕೇ ಬೇಕು ಅಂತಾನೆ ಹೇಳಿದ್ದವನು.
ಇಲ್ಲ, ಇವನಿಗೆ ಒಂದು ಚೂರಾದ್ರೂ ಏನಾದ್ರು ಗೊತ್ತಿದ್ದ?
ಒಂದು ಕ್ಲೂ ಇಲ್ಲ ಮಚ್ಚ, ಇಲ್ಲ.
ಏನಿಲ್ಲ ಏನಿಲ್ಲ.
ಅವ್ನ್ ಫುಲ್ ಶಾಕಲ್ಲೇ ಇದ್ದಾನೆ ಇವತ್ತಿಗೂ.
ಅವನಿಗೆ ಎಲ್ಲೂ ಕ್ಲೂ ಕೊಡ್ಲಿಲ್ಲ,
ಏ ಗುರು, ಮೊನ್ನೆ ಫೋನ್ ಮಾಡ್ದೆ ಕೇಳ್ದೆ ಗುರು, ಮೊನ್ನೆ ಫೋನ್ ಮಾಡ್ದೆ ಕೇಳಿದ್ನ ಕೇಳಲಿಲ್ವಾ?
ನಾವು ಕೊಟ್ಟಿಲ್ಲ ಗುರು, ನಾವು ಬಿಟ್ಕೊಟ್ಟಿಲ್ಲ, ನಾವು ಬಿಟ್ಕೊಟ್ಟಿಲ್ಲ ಮಚ್ಚ.
ಇಲ್ಲ.
ಒಂದ್ ಅರ್ಥ ಮಾಡ್ಕೋ, ನಾನು ಇವನು ಟ್ರಿಪ್ಪಿಗೆ ಹೋಗೋದ್ಮೇಲೆ ಒಂದು ಸ್ಟೇಟಸ್ ಹಾಕಲ್ವಾ ಗುರು? ಏನಕ್ಕೆ ಹಾಕಿಲ್ಲ ಹೇಳು? ಹಾಕಿದ್ರು ನಿನ್ನೆ ಬಾರಲ್ಲಿ, ತೀರ್ಥಹಳ್ಳಿ ಬಾರಲ್ಲಿ
ಅಯ್ಯಪ್ಪ,
ಫೋಟೋ ನೋಡ್ದೆ ಅದು ನಾನು.
ಬಟ್ ಗೊತ್ತಾಗಿಲ್ಲ ನನಗೆ.
ಫುಲ್ಲು ಟೆಂಪ್ಟು ಇವನೇ ಅಂತ ನಾವು ಬೇಕು ಅಂತ ಹಾಕಿಲ್ಲ,
ಇಲ್ಲ ಅವನಿಗೆ, ಇಲ್ಲ ಅವನ ಗೊತ್ತೇ ಆಗಿಲ್ಲ
ಇಲ್ಲ ಇಲ್ಲ ಇಲ್ಲ,
ನಿನ್ನನ್ನು ಹೈಡ್ ಮಾಡಿದ್ದೆ ಅದಕ್ಕೆ.
ಅವನಿಗೆ.
ಗೊತ್ತಾಗಿಲ್ಲ. ಯಾರ ಹತ್ರನೂ ಹೋಗೋಣ. ನಾನು ಇಲ್ಲಿ 3 ದಿವಸ ನಾನೇ ಇರ್ಲಿಲ್ಲ. ನಾನು ಫೋನಲ್ಲಿ ತೆಗ್ದು ಫೋನ್ ನೋಡಿ ಸ್ಟೇಟಸ್ ನೋಡೋಷ್ಟು ಇರ್ಲಿಲ್ಲ ಗುರು, ನೋಡಿರ್ಲಿಲ್ಲ ಗುರು.
ನೋಡಿರ್ಲಿಲ್ಲ. ಅಯ್ಯೋ, ಓಕೆ, ಹಂಗಾಗಿ.
ಫ್ರೆಂಡ್ಸ್, ಇದೇ ಇದೇ ಫ್ರೆಂಡ್ಸ್, ಇದೇ ನಮ್ಮ ಫ್ಯಾಮಿಲಿ, ಇದೇ ಲೈಫ್ ಪೂರ್ತಿ ಹಿಂಗೆ ಇರಬೇಕು.
ನೋಡಿದ್ರೇನೋ ಒಂಚೂರು ಫೋನ್ ಮಾಡಿ ಯಾವನ ಅವನು ಅಂತ ಕೇಳ್ತಿದ್ದೆ ಗುರು, ಸೀರಿಯಸ್ ಆಗಿ.
ಅದಕ್ಕೆ
ಸರಿ, ನೀನ್ ಕಟ್ ಮಾಡಪ್ಪ.
ಅದು ಅದು
ಇದೊಂದು ಮೂಮೆಂಟ್ ಇಲ್ಲ ಇಲ್ಲ, ಇರೋ ಇರೋ, ಇದೊಂದು ಮೂಮೆಂಟ್
ಏಯ್ ನೀನ್ ಕಟ್ ಮಾಡ ಸಾಕು.
ಅವ್ನು ಹೇಳಿ ಬಿಡ, ಅವ್ನು ಹೇಳಿ ಬಿಡು.
ಇದೆ ಅಲ್ಲ, ಇದೊಂದು ಮೂಮೆಂಟ್ ಇದೆ ಅಲ್ಲ, ಎಲ್ಲೂ ಸಿಗಲ್ಲ ಗುರು, ಇಲ್ಲೇ ಸಿಗೋದು.
ಹಾ,
ಯಾಕೆ ಗೊತ್ತಾ? ಫ್ರೆಂಡ್ಸ್ ಮಧ್ಯೆ ಅಷ್ಟೇ.
ನೀವು ಸುಮಾರು ಜನ ನನಗೆ ಕೇಳ್ಬೋದು, ಈ ಯೂಟ್ಯೂಬ್ ವಿಡಿಯೋ ನೀವು ನೋಡ್ತಾ ಇರೋದ್ರಿಂದ ನಿಮ್ಮ ಫ್ರೆಂಡ್ಸ್ ಯಾರು ಅಂತ. ಇಲ್ಲಿದ್ದಾರಲ್ಲ ಈ 3 ಜನ ಇವರೇ. ಇದೆ ನಮ್ಮ ಫ್ರೆಂಡ್ಸ್ ಅಷ್ಟೇ.
ಇದೇ ನಮ್ ಕೋಟೆ, ಇದೇ ಅಷ್ಟೇ.
ದಾರುಮುಗ ಕೋಟೆಗಳು ಅಲ್ಲಲ್ಲ, ಇದು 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 ಚನ್ನಪಟ್ಟಣ ಬುಂಡೆ ಕೋಟೆಗಳು.
ಎಲ್ಲೋ ಚನ್ಮಣ್ಣ ಬುಂಡೆ ಕೋಟೆ.
ಆಯ್ತು ಆಯ್ತು ಆಯ್ತು, ಸಾಕು, ಕಟ್ ಮಾಡಿ.
ಅದ್ರಲ್ಲಿ ಇರೋದೆಲ್ಲ.
Okay okay guys,
Okay, bye guys,
Okay guys, bye bye.
ಅಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇವತ್ತು ನೈಟ್ ಇಲ್ಲೇ ನಾವು ಅಷ್ಟೇ, ಅದಕ್ಕೆ ಎಣ್ಣೆ ಹೊಡಿತಿದ್ವಿ.
ಹೌದು ಅಷ್ಟೇ.
See you, bye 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 ಎಲ್ರು ಎಲ್ಲರೂ
ಹಾ ಮುಗೀತು.
bye.
ಬಾಯ್ ಬಾಯ್.